ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಯುವ ಕಾಂಗ್ರೆಸ್ ಪ್ರತಿಭಟನೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸೌದೆ ಒಲೆ ಹಚ್ಚಿ ಆಕ್ರೋಶ. ಕೇಂದ್ರ ಬಿಜೆಪಿ ಸರ್ಕಾರ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಖಂಡಿಸಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿ ಯೋಗೇಂದ್ರ ಅವರ ನೇತೃತ್ವದಲ್ಲಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಾಲಯದ ಆವರಣದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಖಾಲಿ ಸಿಲಿಂಡರ್, ಸೈಕಲ್ ಪ್ರದರ್ಶಿಸಿ ನಡು ರಸ್ತೆಯಲ್ಲಿ ಸೌದೆ ಒಲೆ ಹೊತ್ತಿಸಿ ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ನಗರದ ಭುವನೇಶ್ವರಿ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆ, ಖಾಲಿ ಸಿಲಿಂಡರ್ ಹಿಡಿದು ಸೌದೆ ಒಲೆ ಹೊತ್ತಿಸಿ ಪ್ರಧಾನಿ ಮೋದಿ ವಿರುದ್ಧ ಪ್ಲೇಕಾರ್ಡ್ ಹಿಡಿದು ಸಿಲಿಂಡರ್, ಇಂಧನ ಬೆಲೆ ಏರಿಕೆಗೆ ಖಂಡಿಸಿ ಕೇಂದ್ರ ಬಿಜೆಪಿ ಸರ್ಕಾರ ದೇಶದ ಜನರ ಹೊಟ್ಟೆಯ ಮೇಲೆ ಬರೆ ಎಳೆದಿದ್ದಾರೆ. ಪೆಟ್ರೋಲ್, ಡೀಸೆಲ್ ಮತ್ತು ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆಯಿಂದ ಬಡ ಮತ್ತು ಮಧ್ಯಮ ವರ್ಗದವರ ಜೀವನವನ್ನು ಸಂಕಷ್ಟಕ್ಕೆ ತಳ್ಳಿದ್ದಾರೆ. ಉದ್ಯೋಗವಿಲ್ಲ, ನಿರುದ್ಯೋಗ ಸಮಸ್ಯೆ ತಲೆದೋರಿದೆ. ಬೆಲೆ ಏರಿಕೆಯಿಂದ ಜನರು ಜೀವನ ನಡೆಸುವುದಾದರೂ ಹೇಗೆ ಎಂದು ನರೇಂದ್ರ ಮೋದಿ ವಿರುದ್ಧ ಹರಿಹಾಯ್ದರು. ಪ್ರಧಾನಿ ನರೇಂದ್ರ ಮೋದಿಯವರ ದುರಾಡಳಿತದಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕುಸಿದಿದೆ. ಅಚ್ಚೇ ದಿನ್ ಎಂದರೆ ಇದೇನಾ? ಜನಸಾಮಾನ್ಯರ ನೋವಿಗೆ ಸ್ಪಂದಿಸುವ ಕಾರ್ಯ ಯುವ ಕಾಂಗ್ರೆಸ್ ಮಾಡುತ್ತಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಬೆಲೆ ಏರಿಕೆ ಖಂಡಿಸಿ ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ ಹೋರಾಟ ನಡೆಯುತ್ತಿದ್ದು, ಅದರ ಜಿಲ್ಲೆಯಲ್ಲೂ ಪ್ರತಿಭಟನೆ ಮಾಡಲಾಗಿದೆ. ಕೂಡಲೇ ಬೆಲೆ ಏರಿಕೆ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಸೈಯದ್ ಮುಸಾಹಿಬ್, ಫಾರ್ಧನ್, ಗೀತಾ ಸಿದ್ದರಾಜು, ಚಂದನ್, ಪ್ರಧಾನ ಕಾರ್ಯದರ್ಶಿ ನಂಜುಂಡ ಶೆಟ್ಟಿ, ವಿಶ್ವ ಮುಖಂಡ ನಾಗೇಂದ್ರ ನಾಯಕ, ಜಿಲ್ಲಾ ಕಾಂಗ್ರೆಸ್ನ ಮಾಧ್ಯಮ ಕಾರ್ಯದರ್ಶಿ ಗೌಡಹಳ್ಳಿ ರಾಜೇಶ್, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಅಕ್ಷಯ್ ಕುಮಾರ್, ಉಸ್ಮಾನ್, ಸಚಿನ್, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಮೋಹನ್ ನಗು, ಶಶಾಂಕ್ ಮುತ್ತು, ರಾಜ್ಯ ಕಾರ್ಯದರ್ಶಿ ಸ್ವಾಮಿ ಅನಂತ, ಸೈಯದ್ ತೌಸೀಫ್, ಲೋಹಿತ್, ವಿಜಯ್, ಅಜಯ್, ವಿಶ್ವ, ಶಿವರಾಜ್, ವಿಶ್ವಾಸ್, ಮಾದೇಶ್, ನವೀನ್ ಇತರರು ಭಾಗವಹಿಸಿದ್ರು. ವರದಿ ಹೋಮ ನಂಜುಂಡ ನಾಯಕ, NKS TV4, ಚಾಮರಾಜನಗರ.
ಧಿಕ್ಕಾರ! ಬಿಜೆಪಿ ಗಾಳಿ ಧಿಕ್ಕಾರ! ಇಪ್ಪತ್ತಿ ಬಿಜೆಪಿ ಗಾಳಿ ಧಿಕ್ಕಾರ! ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಗಾಳಿ ಧಿಕ್ಕಾರ! ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಗಾಳಿ ಧಿಕ್ಕಾರ! ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಗಾಳಿ ಧಿಕ್ಕಾರ!
ಸರ್ಕಾರಕ್ಕೆ ಬೆಲೆ ಏರಿಕೆ ಮಾಡಿರುವ 20 ಬೆಲೆ ಏರಿಕೆ ಮಾಡಿರುವ 20 ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ 420 ಕೇಂದ್ರ ಸರ್ಕಾರಕ್ಕೆ ಮೋದಿ ಹೇಳಿ ಧಿಕ್ಕಾರ, ಅಮಿತ್ ಶಾ ಹೇಳಿ ಧಿಕ್ಕಾರ, ಬಿಜೆಪಿ ನರ್ಸಕ್ಕರ್ ಹೇಳಿ ಧಿಕ್ಕಾರ. ಬೆಲೆ ಏರಿಕೆ ಮಾಡಿರುವ 20 ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ 420 ಕೇಂದ್ರ ಸರ್ಕಾರಕ್ಕೆ ಮೋದಿ ಹೇಳಿ ಧಿಕ್ಕಾರ, ಅಮಿತ್ ಶಾ ಹೇಳಿ ಧಿಕ್ಕಾರ, ಬಿಜೆಪಿ ನರ್ಸಕ್ಕರ್ ಹೇಳಿ ಧಿಕ್ಕಾರ.
ಏನು ಇವತ್ತು
ಜೋರಾಗಿ ಮಾತಾಡಪ್ಪ, ಜೋರಾಗ.
ಇವತ್ತು ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಚಾಮರಾಜನಗರದಲ್ಲಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಂಜುನಾಥ್ ಎಚ್ ಎಸ್ ರವರ ನೇತೃತ್ವದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಕೂಡ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ರೈತ ವಿರೋಧಿ ಹಾಗೂ ಮಧ್ಯಮ ವರ್ಗದವರ ವಿರೋಧಿ ಆಗಿರುವ ಈ ಸರ್ಕಾರವು ಗ್ಯಾಸ್ ಬೆಲೆ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿರೋದ್ರಿಂದ ನಮ್ಮ ಬಡವರು ಹಾಗೂ ಮಧ್ಯಮ ವರ್ಗದವರು, ರೈತರಿಗೆ ಬಹಳ ಕಷ್ಟಕರವಾಗಿದೆ. ಹಾಗೆ ಮೋದಿಯವರು ಹೇಳ್ತಿರೋ ಈಗ ಈ ಸಂದರ್ಭದಲ್ಲಿ ನೌಕರಿಗಳು ನಮ್ಮ ಯುವಕರಿಗೆ ಎಲ್ಲೂ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ತರ ಗ್ಯಾಸ್ ಬೆಲೆ ಏರಿಕೆ ಮಾಡಿರೋದು, ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಎಲ್ಲ ನಮ್ಗೆ ಬಹಳ ಹೊಟ್ಟೆ ಮೇಲೆ ಬರೆ ಎಳ್ದಂತಾಗಿದೆ. ಮೋದಿಯವರು ಹೇಳ್ತಾ ಇದ್ರು, ನೌಕರಿ ಕೇಳಿದ್ರೆ ಪಕೋಡ ಮಾರ್ಕೊಂಡು ಜೀವನ ಮಾಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ನಾವು ಪಕೋಡ ಮಾರ್ಬೇಕು ಅಂದ್ರೂ ಕೂಡ ಗ್ಯಾಸ್ ಮಾಡಬೇಕು. ಆ ಗ್ಯಾಸ್ ತಗೊಳಕ್ಕೂ ಆಯ್ತಾ ಇಲ್ಲ, ಈಗ ನಾವು ಪಕೋಡ ಮಾರಕ್ಕೂ ಆಯ್ತಾ ಇಲ್ಲ. ಈಗ ಯಾರನ್ನ ಕೇಳಬೇಕು ನಾವು ಈ ಸರ್ಕಾರದಲ್ಲಿ? ಹಾಗೆ ನಮ್ಮ ಮಿತ್ರ ಪಕ್ಷ ಬೇರೆ ಪಕ್ಷದವರ ಬಿಜೆಪಿ ಅವರು ಕೂಡ 2-3 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು. ಅವ್ರ ಪ್ರತಿಭಟನೆ ಏನಕ್ಕೆ ಮಾಡ್ತಾ ಇದ್ರು ಅಂದ್ರೆ ಅವ್ರಿಗೆ ಮುಂಚೆನೆ ಗೊತ್ತಿತ್ತು ಅನ್ಸುತ್ತೆ, ನಮ್ಮ ಕೇಂದ್ರ ಸರ್ಕಾರದವರು ಈ ತರ ಬೆಲೆ ಏರಿಕೆ ಮಾಡ್ತಾರೆ, ಅದಕ್ಕೆ ಮೊದಲೇ ನಾವು ಪ್ರತಿಭಟನೆ ಮಾಡೋಣ ಅಂತ ಅವ್ರು ಅವ್ರ ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ಮಾಡ್ತಾರೆ ಅಂತ ನಾನು ಅನ್ಕೊಳ್ತೀನಿ ಈ ಸಂದರ್ಭದಲ್ಲಿ. ಜೊತೆಗೆ ಈ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಈರುಳ್ಳಿ ಕೇಳಿದ್ರೆ, ನಾವು ಈ ಈರುಳ್ಳಿ ಬೆಲೆ ಏರಿಕೆ ಆಗಿದೆ ಅಂತ ಕೇಳಿದ್ರೆ ಈರುಳ್ಳಿನೇ ನಾವು ಯೂಸ್ ಮಾಡಲ್ಲ ಅಂತಾರೆ. ಈ ಸಾಮಾನ್ಯ ಜ್ಞಾನವಿಲ್ಲದೆ ಇರೋ ಫೈನಾನ್ಸ್ ಮಿನಿಸ್ಟ್ರು, ಈ ಅರ್ಥವೇ ಇಲ್ಲದೆ ಇರೋಂಥ ಗೃಹ ಮಂತ್ರಿ, ರೌಡಿ ಶೀಟರ್ ಆಗಿದ್ರಂತ ಗೃಹ ಮಂತ್ರಿಗಳನ್ನ ಮಾಡಿ ಈ ಕೇಂದ್ರ ಸರ್ಕಾರದವರು ಬಡವರ ಮೇಲೆ ಈ ಏನೋ ಹಿಟ್ಲರ್ ಧೋರಣೆಯನ್ನು ಅನುಸರಿಸ್ತಾ ಇದಾರೆ. ಇದ್ರ ಬಗ್ಗೆ ನಾವು ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟವನ್ನ ನಾವು ಜಿಲ್ಲೆಯಾದ್ಯಂತ ಮಾಡ್ತಾ ಇದೀವಿ. ಮುಂದೆ ನಾವು ವಿಧಾನಸಭಾ ಕ್ಷೇತ್ರ, ಬ್ಲಾಕ್ಗಳು ಹಾಗೂ ಎಲ್ಲಾ ಕಡೆಯನ್ನು ಮಾಡ್ತೀವಿ. ಜೊತೆಗೆ ಈ ಗ್ಯಾಸ್ ಬೆಲೆ ಏರಿಕೆ ಮತ್ತೆ ಈ ಡೀಸೆಲ್ ಬೆಲೆ ಏರಿಕೆನ ಏನ್ ಕಡಿಮೆ ಮಾಡಿಲ್ಲ ಅಂತಂದ್ರೆ ನಾವು ಈ ಹೋರಾಟವನ್ನು ಇನ್ನೂ ಉಗ್ರ ರೂಪದಲ್ಲಿ ಮಾಡ್ತೀವಿ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈ ಶನಿವಾರ ಬರ್ತಾ ಇದ್ದಾರೆ, ಅವತ್ತು ಕೂಡ ನಾವು ಹೋರಾಟ ಮಾಡಕ್ ಚಿಂತನೆ ಮಾಡ್ತಾ ಇದೀವಿ. ಅದ್ರ ಮುಂದೆ ತಿಳಿಸ್ತೀವಿ.
ಅಮಿತ್ ಶಾ ಹೇಳಿ ಧಿಕ್ಕಾರ, ಸತ್ತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾನೂನಂತ ಕಾನೂನು, ಕಾನೂನಂತ ಕಾನೂನು.
ಸರ್ಕಾರವಂತ ಸರ್ಕಾರ, ಕಾನೂನಂತ ಕಾನೂನು, ಸರ್ಕಾರವಂತ ಸರ್ಕಾರ, ಕಾನೂನಂತ ಕಾನೂನು.
420 ಬಿಜೆಪಿ ಗಾಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರ ಗಾಳಿ ಧಿಕ್ಕಾರ. ಗ್ಯಾಸ್ ಬೆಲೆ ಏರಿಕೆ ಮಾಡುವ ಕೇಂದ್ರ ಸರ್ಕಾರ ಗಾಳಿ ಧಿಕ್ಕಾರ. ರೈತ ವಿರೋಧಿ ಬಿಜೆಪಿ ಗಾಳಿ ಧಿಕ್ಕಾರ. ಯೂತ್ ಕಾಂಗ್ರೆಸ್.
ಏನು ಇವತ್ತು ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಚಾಮರಾಜನಗರದಲ್ಲಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಂಜುನಾಥ್ ಎಚ್ ಎಸ್ ರವರ ನೇತೃತ್ವದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ, ನಮ್ಮ ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಕೂಡ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ರೈತ ವಿರೋಧಿ ಹಾಗೂ ಮಧ್ಯಮ ವರ್ಗದವರ ವಿರೋಧಿ ಆಗಿರುವ ಈ ಸರ್ಕಾರವು ಗ್ಯಾಸ್ ಬೆಲೆ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿರೋದ್ರಿಂದ ನಮ್ಮ ಬಡವರು ಹಾಗೂ ಮಧ್ಯಮ ವರ್ಗದವರು, ರೈತರಿಗೆ ಬಹಳ ಕಷ್ಟಕರವಾಗಿದೆ. ಹಾಗೆ ಮೋದಿಯವರು ಹೇಳ್ತಿರೋ ಈಗ ಈ ಸಂದರ್ಭದಲ್ಲಿ ನೌಕರಿಗಳು ನಮ್ಮ ಯುವಕರಿಗೆ ಎಲ್ಲೂ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ತರ ಗ್ಯಾಸ್ ಬೆಲೆ ಏರಿಕೆ ಮಾಡಿರೋದು, ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಎಲ್ಲ ನಮ್ಗೆ ಬಹಳ ಹೊಟ್ಟೆ ಮೇಲೆ ಬರೆ ಎಳ್ದಂತಾಗಿದೆ. ಮೋದಿಯವರು ಹೇಳ್ತಾ ಇದ್ರು, ನೌಕರಿ ಕೇಳಿದ್ರೆ ಪಕೋಡ ಮಾರ್ಕೊಂಡು ಜೀವನ ಮಾಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ನಾವು ಪಕೋಡ ಮಾರ್ಬೇಕು ಅಂದ್ರೂ ಕೂಡ ಗ್ಯಾಸ್ ಮಾಡ್ಬೇಕು. ಆ ಗ್ಯಾಸ್ ತಗೊಳಕ್ಕೂ ಆಯ್ತಾ ಇಲ್ಲ, ಈಗ ನಾವು ಪಕೋಡ ಮಾರಕ್ಕೂ ಆಯ್ತಾ ಇಲ್ಲ. ಈಗ ಯಾರನ್ನ ಕೇಳ್ಬೇಕು ನಾವು ಈ ಸರ್ಕಾರದಲ್ಲಿ? ಹಾಗೆ ನಮ್ಮ ಮಿತ್ರ ಪಕ್ಷ ಬೇರೆ ಪಕ್ಷದವರ ಬಿಜೆಪಿ ಅವರು ಕೂಡ 2-3 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು. ಅವ್ರ ಪ್ರತಿಭಟನೆ ಏನಕ್ಕೆ ಮಾಡ್ತಾ ಇದ್ರು ಅಂದ್ರೆ ಅವ್ರಿಗೆ ಮುಂಚೆನೆ ಗೊತ್ತಿತ್ತು ಅನ್ಸುತ್ತೆ, ನಮ್ಮ ಕೇಂದ್ರ ಸರ್ಕಾರದವರು ಈ ತರ ಬೆಲೆ ಏರಿಕೆ ಮಾಡ್ತಾರೆ, ಅದಕ್ಕೆ ಮೊದಲೇ ನಾವು ಪ್ರತಿಭಟನೆ ಮಾಡೋಣ ಅಂತ ಅವ್ರು ಅವ್ರ ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ಮಾಡ್ತಾರೆ ಅಂತ ನಾನು ಅನ್ಕೊಳ್ತೀನಿ ಈ ಸಂದರ್ಭದಲ್ಲಿ. ಜೊತೆಗೆ ಈ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಈರುಳ್ಳಿ ಕೇಳಿದ್ರೆ, ನಾವು ಈ ಈರುಳ್ಳಿ ಬೆಲೆ ಏರಿಕೆ ಆಗಿದೆ ಅಂತ ಕೇಳಿದ್ರೆ ಈರುಳ್ಳಿನೇ ನಾವು ಯೂಸ್ ಮಾಡಲ್ಲ ಅಂತಾರೆ. ಈ ಸಾಮಾನ್ಯ ಜ್ಞಾನವಿಲ್ಲದೆ ಇರೋ ಫೈನಾನ್ಸ್ ಮಿನಿಸ್ಟ್ರು, ಈ ಅರ್ಥವೇ ಇಲ್ಲದೆ ಇರೋಂಥ ಗೃಹ ಮಂತ್ರಿ, ರೌಡಿ ಶೀಟರ್ ಆಗಿದ್ರಂತ ಗೃಹ ಮಂತ್ರಿಗಳನ್ನ ಮಾಡಿ ಈ ಕೇಂದ್ರ ಸರ್ಕಾರದವರು ಬಡವರ ಮೇಲೆ ಈ ಏನೋ ಹಿಟ್ಲರ್ ಧೋರಣೆಯನ್ನು ಅನುಸರಿಸ್ತಾ ಇದಾರೆ. ಇದ್ರ ಬಗ್ಗೆ ನಾವು ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟವನ್ನ ನಾವು ಜಿಲ್ಲೆಯಾದ್ಯಂತ ಮಾಡ್ತಾ ಇದೀವಿ. ಮುಂದೆ ನಾವು ವಿಧಾನಸಭಾ ಕ್ಷೇತ್ರ, ಬ್ಲಾಕ್ಗಳು ಹಾಗೂ ಎಲ್ಲಾ ಕಡೆಯನ್ನು ಮಾಡ್ತೀವಿ. ಜೊತೆಗೆ ಈ ಗ್ಯಾಸ್ ಬೆಲೆ ಏರಿಕೆ ಮತ್ತೆ ಈ ಡೀಸೆಲ್ ಬೆಲೆ ಏರಿಕೆನ ಏನ್ ಕಡಿಮೆ ಮಾಡಿಲ್ಲ ಅಂತಂದ್ರೆ ನಾವು ಈ ಹೋರಾಟವನ್ನು ಇನ್ನೂ ಉಗ್ರ ರೂಪದಲ್ಲಿ ಮಾಡ್ತೀವಿ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈ ಶನಿವಾರ ಬರ್ತಾ ಇದ್ದಾರೆ, ಅವತ್ತು ಕೂಡ ನಾವು ಹೋರಾಟ ಮಾಡೋ ಚಿಂತನೆ ಮಾಡ್ತಾ ಇದೀವಿ. ಅದ್ರ ಮುಂದೆ ತಿಳಿಸ್ತೀವಿ.